ನಮಸ್ಕಾರ ಎಲ್ಲ ಕಲಾವಿದರು. YouTube channel, Facebook, Facebook group, Facebook page, Instagram, ShareChat ಮತ್ತು ವಾಟ್ಸಪ್ ಗ್ರೂಪು, ಎಲ್ಲ ಎಲ್ಲ ಕಲಾವಿದರು ಅಂತಾನೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಕಲೆ ಮತ್ತು ಕಲಾವಿದರ ಬದುಕು, ಬವಣೆ, ಸಾಧನೆಗಳ ಮತ್ತು ವೇದನೆಗಳ ಅನಾವರಣನೇ ನಮ್ಮದು. ಕಲೆ ಮತ್ತು ಕಲಾವಿದರನ್ನ ಬಿಟ್ಟರೆ ನಮ್ಮ ಚಾನಲ್ನಲ್ಲಾಗಲಿ, ನಮ್ಮ ಫೇಸ್ಬುಕ್ನಲ್ಲೇ ಆಗಲಿ, ಇನ್ಸ್ಟಾದಲ್ಲಾಗಲಿ ಬೇರೆ ಯಾವುದೇ ರೀತಿ ಇರ್ತಕ್ಕಂಥವು ಬರಲ್ಲ. ಇದು ತಮಗೂ ಗೊತ್ತಿರ್ತಕ್ಕಂಥದ್ದೇ. ಇದುವರೆಗೂ ಸಾವಿರಾರು ಕಲಾವಿದರುಗಳನ್ನು ಕಂಡಿದ್ದೀರಿ. ರಂಗಭೂಮಿನಲ್ಲಿ ಕಲಾವಿದರನ್ನು ಕರ್ಕೊಂಡು ಬಂದಿದ್ದೀವಿ, ಸಂಗೀತಗಾರನ ಕರ್ಕೊಂಡು ಬಂದಿದ್ದೀವಿ, ಭಜನಾ ಕಲಾವಿದರನ್ನು ನೋಡಿದ್ದೀರಿ. ಮೊದಲನೇ ಸ್ಟಾರಿ ರೀಲ್ಸ್ ಸ್ಟಾರ್, ಹಾಗೆ ಕಿರುಚಿತ್ರಗಳ ನಾಯಕಿ, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟಾಗಿ ಆ್ಯಕ್ಟಿವ್ ಇರ್ತಕ್ಕಂಥವ್ರು, ಈಗಾಗಲೇ ಸಮಾಜದಲ್ಲಿ ಸಾಕಷ್ಟು ಜನರಿಂದ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಈ ಒಂದು ವೇದಿಕೆ ಮುಖಾಂತರ ನಾನು ಶ್ರೀಮತಿ ಜಯಶ್ರೀ ಗಾಯಕ್ವಾಡ್ ಅವರನ್ನು ನಾನು ಅವ್ರಿಗೊಂದು ಪ್ರಚಾರ ಮಾಡಿ ಕೊಡ್ತೀನಿ ಅಂದರೆ ಅದು ತಪ್ಪಾದೀತು. ಯಾಕಂದರೆ ಇವರು ನನಗಿಂತ ಮುಂಚೆನೇ ಸಾಕಷ್ಟು ಜನರಿಗೆ ಪರಿಚಿತರಿರ್ತಕ್ಕಂಥವ್ರು, ಸಾಕಷ್ಟು ಒಳ್ಳೊಳ್ಳೆ ಕಲಾವಿದರ ಜೊತೆಯಲ್ಲಿ, ಅಂದರೆ ಮಯೂರ್ ಬಂಡಿಗಣಿ ಅಂತ ಕೇಳಿರಬೇಕು, ಅವ್ರದ್ದು ಕಿರುಚಿತ್ರಗಳಲ್ಲಿ ಆರಂಭ ಮಾಡಿರ್ತಕ್ಕಂಥವ್ರು. ಮೊದಲು ರೀಲ್ಸ್ ಮಾಡ್ಕೊಂಡಿದ್ದಂಥವ್ರು, ಟಿಕ್ ಟಾಕ್ ಮಾಡ್ಕೊಂಡಿದ್ದಂಥವ್ರು, ನಂತರ ಹೋಗಿದ್ದು ಮಯೂರ್ ಬಂಡಿಗಣಿ ಅವರ ಕಿರುಚಿತ್ರಗಳಲ್ಲಿ. ಹಾಗೆ ಗಣೇಶ್ ಶಿರೂರ ಅವ್ರ ಜೊತೆಯಲ್ಲೂ ಕೂಡ ಸಾಕಷ್ಟು ಕಿರುಚಿತ್ರಗಳಲ್ಲಿ ಅಭಿನಯ ಮಾಡ್ಯಾರ. ಇನ್ನು ಗಣೇಶ್ ಬಾಗಲಕೋಟೆ ಅವ್ರ ಜೊತೆಯಲ್ಲೂ ಕೂಡ ಕಿರುಚಿತ್ರಗಳಲ್ಲಿ ಮಾಡ್ಯಾರ. ಮಲ್ಯ ಬಾಗಲಕೋಟೆ, ಹಿಂಗತಿ ಒಳ್ಳೊಳ್ಳೆ ಕಲಾವಿದರ ಜೊತೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಸಾಕಷ್ಟು ಕಲಾವಿದರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು. ಈ ಒಂದು ಕಾರಣಕ್ಕಾಗಿ ನಾನು ಅವರಿಗೆ ಪ್ರಚಾರ ಮಾಡಿಕೊಟ್ಟು ಅಂತೇನು ಹೇಳೋಕ್ಕಾಗಲ್ಲ. ಅವ್ರಿಗೂ ಸಾಕಷ್ಟು ಜನ ಇದ್ದಾರೆ, ಯೂಟ್ಯೂಬ್ ಸ್ಟಾರ್ ಕೂಡ ಹೋದಾರೆ. ಈಗ ಅವ್ರ ಮುಖಾಂತರ ನನ್ನ ಒಂದು ವೇದಿಕೆಗೂ ಕೂಡ ಒಂದು ಘನತೆ ಹೆಚ್ಚುತ್ತೆ ಅಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಅವ್ರ ಮಾತಿನ ಮಧ್ಯದಲ್ಲಿ ಜಾಸ್ತಿ ಮರಾಠಿ ಶಬ್ದಗಳು ಬರುವಂಥದ್ದು ಜಾಸ್ತಿ ಇರುತ್ತೆ. ಯಾಕಂದರೆ ಹುಟ್ಟಿದ್ದು ಕರ್ನಾಟಕದಲ್ಲಿ ಆದರೂ ಕೂಡ ಬೆಳೆದಿರೋದು, ಓದಿರೋದು ಕೂಡ ಎಲ್ಲ ಮಹಾರಾಷ್ಟ್ರದ ಸೋಲಾಪುರದಲ್ಲಿ. ಹೀಗಾಗಿ ಮರಾಠಿ ಮಿಶ್ರಿತ ಕನ್ನಡ, ಕನ್ನಡ ಬರೀತಾರ, ಓದ್ತಾರ ಅಂತಂದ್ರೂ ಸ್ವಲ್ಪ ಸ್ವಲ್ಪ ಗೊತ್ತಾಗಲ್ಲ. ಆ ಒಂದು ಕಾರಣಕ್ಕೆ, ಯಾಕಂದ್ರೆ ಕರ್ನಾಟಕದ ಮಗಳಾಗಿದ್ದರೂ ಮಹಾರಾಷ್ಟ್ರದ ಸೊಸೆ. ಮನೆಯವರ ಸಪೋರ್ಟ್ನಿಂದ, ಮನೆಯವರ ಬೆಂಬಲದಿಂದ, ತಂದೆ ತಾಯಿಗಳ ಬೆಂಬಲದಿಂದ, ಮಕ್ಕಳ ಸಹಕಾರದಿಂದ, ಜೊತೆಗೆ ಉದ್ಯೋಗ ಮಾಡ್ತಕ್ಕಂಥವ್ರ ಸಹಕಾರದಿಂದ ಸಾಕಷ್ಟು ಕಿರುಚಿತ್ರಗಳಲ್ಲಿ ನಟಿಸ್ಯಾರ. ಇವತ್ತು ಅವರು ತಮ್ಮ ಬದುಕಿನ ಬಗ್ಗೆ ತಾವೇ ಏನು ಹೇಳ್ಕೊತಾರ ಕೇಳ್ಕೊಂತ ಹೋಗೋಣ ಬನ್ನಿ. ನಮಸ್ಕಾರ ಜಯಶ್ರೀ ಅವರ, ನಮಸ್ಕಾರ.
ಈಗಾಗಲೇ ಸಾಕಷ್ಟು ಕಿರುಚಿತ್ರಗಳಲ್ಲಿ ಅಭಿನಯ ಮಾಡೀರಿ.
ಹೌದು ರೀ.
ಆರಂಭದಲ್ಲಿ ರೀಲ್ಸು, ಟಿಕ್ ಟಾಕು ಮಾಡ್ಕೊಂಡು ಬಂದಿರತಕ್ಕಂಥವ್ರು.
ಹೌದು.
ರೀಲ್ಸ್ಗೂ ಮತ್ತು ಟಿಕ್ ಟಾಕ್, ಈ ರೀಲ್ಸ್ ಮಾಡೋದಕ್ಕೂ ಟಿಕ್ ಟಾಕ್ಗೂ ಏನು ವ್ಯತ್ಯಾಸ? ಅಲ್ಲಿ ರೀಲ್ಸ್ ಮಾಡಿರ್ತಕ್ಕಂಥವ್ರು ಒಂದು ಬೇರೊಬ್ಬರಿಗೆ ಧ್ವನಿಗೆ ಆಗಲಿ, ಒಂದು ಹಾಡಿಗೆ ಆಗಲಿ ತುಟಿ ಲಿಪ್ ಸಿಂಕ್ ಮಾಡ್ತಾರೆ, ಲಿಫ್ಟ್ ಮಾಡ್ತಾರೆ.
ಲಿಫ್ಟ್ ಮಾಡ್ಬೇಕು.
ಬಟ್ ಇಲ್ಲಿ ಹಂಗಲ್ಲ. ಕಿರುಚಿತ್ರಗಳಲ್ಲಿ ಅಂದ್ರೆ ಅಭಿನಯ ಮಾಡಿ ತೋರಿಸ್ಬೇಕು, ಜೊತೆಗೆ ಡೈಲಾಗ್ ಡೆಲಿವರಿ ಮಾಡಬೇಕು. ಎಟ್ ಎ ಟೈಮು ಈ ರೀಲ್ಸ್ಗೆ ತುಟಿ ಲಿಪ್ ಸಿಂಕ್ ಮಾಡಿರ್ತಕ್ಕಂಥವ್ರು ಇಲ್ಲಿ ಬಂದು ಕಿರುಚಿತ್ರಗಳಲ್ಲಿ ಅಭಿನಯಿಸುವಾಗ ಮೊದಲನೇ ಸಾರಿ ಏನು ಭಯ ಆತ, ಏನು ಅನ್ನಿಸ್ತಾ ನಿಮಗೆ?
ಇಲ್ಲ, ಮೊದಲನೇ ಸರಿ ನಾನು ಕ್ಯಾಮ್ರಾದ ಮುಂದೆ ನಿಂತಾಗ ತುಂಬ ಭಯ ಪಟ್ಕೊಂಡೀನಿ ರೀ.
ಹಾಂ
ಮಯೂರ್ ಬಂಡಿಗಿನಿಯವರು ಫಸ್ಟು ಕರ್ಕೊಂಡು ಹೋದ್ರು.
ಹಾಂ
ಇಲ್ಲ, ಮಾಡಲೇಬೇಕ್ರಿ ನೀವು ವಿಡಿಯೋ, ನಮ್ಮ ಕಲಾವಿದ್ರ ಪರವಾಗಿ ಯಾರೂ ಹೆಣ್ಮಕ್ಳಿಲ್ಲ, ಮಾಡೋಕೆ ಬರ್ತಾನೂ ಇಲ್ಲ.
ಹಾಂ
ನಾವು ಸ್ವಂತ ಇದು ಶ್ರಮದಿಂದ ಇದು ವಿಡಿಯೋ ಮಾಡ್ತಾಯಿದ್ವಿ.
ಹಾಂ
ಯಾವುದು ಪೇಮೆಂಟ್ ಆಗಲಿ ಯಾವುದು ನಮ್ಗೆ ಯಾವುದು ಸಹಕಾರ ಇಲ್ಲ ಇನ್ನೂವರೆಗೂ.
ಹಾಂ
ನಾವು ಇದನ್ನು ಕಷ್ಟಪಟ್ಟು ಮಾಡ್ತಾಯಿದ್ವಿ.
ಹಾಂ
ಸ್ಟಾರ್ಟಿಂಗಲ್ಲಿ ನಿಮ್ಗೆ ಪೇಮೆಂಟ್ ಆಗಲಿ ಏನೂ ಇರಲ್ಲ.
ಹಾಂ.
ನಮ್ಮ ಮನೆಯವರಾಗಿ, ನಮ್ಮ ಅಕ್ಕ ತಂಗಿಯಾಗಿ ಇವು ವಿಡಿಯೋ
ಇನ್ನೊಂದು ಸ್ವಲ್ಪ ಕ್ಯಾಮ್ರಾ ಹತ್ತಿರ ಇಟ್ಕೊಂತೀರಿ ನೋಡ್ರಿ, ಧ್ವನಿ ಸ್ವಲ್ಪ ಕಡಿಮೆ ಬರಕತ್ತೈತೆ ಅಲ್ಲಿ. ಹಾಂ, ಹಿಂಗೆ ಹಿಡ್ದ ಮಾತಾಡ್ರಿ ನೋಡೋಣ, ಹಿಂಗೆ ಹಿಡ್ದು ಮಾತಾಡ್ತೀರ?
ಈಗ ಕೇಳತ್ರಿ ಕರೆ.
ಹಾಂ, ಓಕೆ. ಹ್ಞೂ ರೀ.
ಈಗ ನಮ್ಗೆ ಅಕ್ಕ ತಂಗಿಯಾಗಿ ವಿಡಿಯೋ ಮಾಡಿಕೊಟ್ರೆ ಒಳ್ಳೇದ್ರಿ ಅಂತ ಹೇಳಿದ್ರು.
ಹಾಂ ರೀ.
ಅವಾಗ ಅವ್ರಿಗೆ ವಿಡಿಯೋಕ್ಕೆ ಬರಲಿಲ್ಲ ಅಂತಂದ್ರೂ ಈ ಥರ ಮಾಡೋಣ, ಈ ಥರ ಮಾಡೋಣ ಅಂತ ನಾವು ಒಬ್ರಿಗೊಬ್ರು ಸಪೋರ್ಟ್ ತೊಗೊಂಡು ಮಾಡಿರೋದು.
ಹ್ಞೂ ರೀ.
ಕತೆ ಅಂತೂ ಯಾವ ಬರದೇ ಇಲ್ಲ.
ಹ್ಞೂ ರೀ. ಹ್ಞೂ ರೀ.
ಅಂದರೆ ಹಿಂಗೆ ಮಾಡೋಣ, ಹಿಂಗೆ ನೋಡ್ಕೊಂಡು ಹೋಗೋಣ, ಎಲ್ಲರೂ ಒಂದೇ ಮನೆಯವ್ರು ಅಂದ್ಕೊಂಡು ಮಾಡೋಣ, ಇಲ್ಲ ಅಂತಂದರೆ ಬೇಡ ಅಂತ.
ಹಾಂ
ಅವಾಗ 15 ದಿನಗಟ್ಟಲೆ ನನ್ನ ಕೆಲಸ ಅದು ಬಿಟ್ಟು 15 ದಿನಗಟ್ಟಲೆ ವಾರಗಟ್ಟಲೆ ಅವ್ರ ಮನೇಲಿ ಇದ್ದುಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ.
ಹಾಂ. ಹ್ಞೂ ರೀ. ಹ್ಞೂ ರೀ.
ಅವಾಗ ಅವ್ರ ಪೇಮೆಂಟ್ ಆಗಲಿ ಏನೇ ಕೊಟ್ಟರು ನಾನು ಇಸ್ಕೋಕೆ ಹೋಗಿಲ್ಲ. ಯಾಕಂದ್ರೆ ಅವರು ನಮ್ಮ ಮನೆ, ನಮ್ಮ ಅಕ್ಕ ತಂಗಿ ಅಂದಾಗ ಅವರು ಕಷ್ಟ ಅಂದರೆ ನನ್ನ ಕಷ್ಟ ಅಂದ್ಕೊಂಡು ನನ್ನ ಕೆಲಸ ಅದು ಬಿಟ್ಟು ನಾನು ವಿಡಿಯೋ ಮಾಡಿಕೊಟ್ಟು ಹಿಂದಿರುಗಿ ಬಂದಿದ್ದೇನೆ ಅಷ್ಟೇ.
ಹಾಂ. ಹೌದಾ? ಮೊದಲನೇ ಸಾರಿ ಅಭಿನಯ ಮಾಡಿದ್ದು ಬಹುಶಃ ಮಯೂರ್ ಬಂಡಿಗನಿ ಅವ್ರ ಜೊತೆಲಿ ಕ್ವಾನವ ಕ್ಯೂಟಿ ಹಿಂಗೇನೋ ಇತ್ತಲ್ರಿ ಹೆಸರದು?
ಮಯೂರ್ ಬಂಡಿಗಿನಿ. ಕ್ವಾನವ ಕ್ಯೂಟಿ ಆಫೀಸಲ್ಲಿ ಮಲ್ಲು ಬಾಗಲಕೋಟೆ ಜೊತೆ ರೀ.
ಹ್ಞೂ ರೀ. ಕಮಲಾನಂದ ಲಪ್ಟಾನಂದನ?
ಅದು ಮಯೂರ್ ಬಂಡಿಗಿನಿ ಜೊತೆ ರೀ.
ಹ್ಞೂ ರೀ. ಆಮೇಲೆ ಗೌಡರ ಹೆಂಡತಿ ಕಿತಾಪತಿ, ಗೌಡ್ರ ಕಿತಾಪತಿ.
ಅದು ಗಣೇಶ್ ಬಾಗಲಕೋಟೆಯ ಜೊತೆ ರೀ. ಅದು ಗೌಡ ಕಿತಾಪತಿ ಗಣೇಶ್ ಬಾಗಲಕೋಟೆ ಜೊತೆ ರೀ.
ಹ್ಞೂ ರೀ. ಹ್ಞೂ ರೀ.
ಅಂದರೆ ಕೆಲವು ವಿಡಿಯೋಗಳು ನಾನು ಭಯದಿಂದ ಮಾಡಿರೋದು ರೀ.
ಭಯ ಭಯ ಅಂತ ಅನಿಸ್ತು.
ಅಂದ್ರೆ ಮನೆಯಲ್ಲಿ ತುಂಬಿದ ಫ್ಯಾಮ್ಲಿ, ಇಲ್ಲ ಮಾಡೋದು ಬೇಡ ಅಂತ ಅವರು.
ಹಾಂ ಹಾಂ
ನನಗೊಂದು ಆಶೆ ಆಕಾಂಕ್ಷೆ ಇದ್ದಿದ್ದರಿಂದ ಮನೆಯವರು ಇಲ್ಲ ಮಾಡಬಾರ್ದು ಆ ಥರ, ಮನೆ ಆಯಿತು ಜವಾಬ್ದಾರಿ ನೋಡ್ಕೊಂಡು ಹೋಗ್ಬೇಕು ಹೆಣ್ಣಾಗಿ ಅಂದರೆ, ಇಲ್ಲ ನನಗೊಂದು ಆಸೆ ಇದೆ ಅಂದ್ಕೊಂಡು ಇದು ಅವ್ರಿಗೊಂದು ಸ್ವಲ್ಪ ಗೊತ್ತಿಲ್ಲದೆ ಮಾಡಿದಿರೋ ವಿಡಿಯೋಗಳು ಇವು, ಮನೆಗೆ ಗೊತ್ತಿಲ್ಲದೇ.
ಹಾಂ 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 ಹಾಂ
ಕೆಲವು ನಮ್ಮ ಮನ್ಯಾಗ ಯಾರೂ ವಿಡಿಯೋ ನೋಡಿಲ್ಲ, ನೋಡೋದು ನಮ್ಮ ಅಕ್ಕ ಒಬ್ಬರು.
ಹಾಂ ಹಾಂ
ನಮ್ಮೂರು ಜನ ಎಲ್ಲ ನೋಡ್ತಾರೆ, ನೋಡಿ ಗುರುತಿಸ್ತಾರೆ. ಹೋದರೆ ಅಲ್ಲಿ ಸ್ವಂತ ಬಾಗಲಕೋಟೆ ಅಲ್ಲ, ನನ್ನ ಅಮ್ಮನೂರು ತಾಳಿಕೋಟೆ ಹತ್ರ ಒಂದು ಹಳ್ಳಿ.
ಹಾಂ ಸ್ವಂತ ಊರು ಇದೆ ಬಾಗಲಕೋಟೆನಾ? ಹ್ಞೂ.
ನಾನು ಕೊಟ್ಟಿದ್ದು ಸೊಲ್ಲಾಪುರ.
ಸೋಲಾಪುರ. ಬಾಗಲಕೋಟೆ
ಬಾಗಲಕೋಟೆ ಕೆಲ್ಸಿಗಂತ ಬಂದಿರೋದು.
ಕೆಲಸಕ್ಕಂತಾನೆ ಬಂದಿರೋದು.
ಹ್ಞೂ.
ಆರಂಭದಲ್ಲಿ ಸ್ವಲ್ಪ ಭಯ ಆಯ್ತು ಅಂತ ಅನಿಸ್ತತೆ.
ಆರಂಭದಲ್ಲಿ ತುಂಬ ಭಯ ಆಗತ್ತೆ ರೀ. ಯಾಕಂತಂದ್ರೆ ಅದು ಕ್ಯಾಮ್ರಾ ಮುಂದ್ಗಡೆ ಮಾಡಿದ್ವಿ ಮಯೂರ್ ಬಂಡಿಗಿನ ಜೊತೆ, ಅಲ್ಲೆಲ್ಲ ಹೊಸಬ್ರು.
ಹಾಂ ಹಾಂ ಹಾಂ
ಅಂದರೆ ಎಲ್ಲ TV9 ಅವ್ರದ್ದವರು ಎಲ್ಲರೂ ಅಲ್ಲಿ ವಿಡಿಯೋ ಮಾಡೋರೆಲ್ಲ ದೊಡ್ಡ ದೊಡ್ಡ ಇದ್ದರು ಇದ್ದರು.
ಹಾಂ
ನಾನು ಗೊತ್ತಿಲ್ಲದೆ ಹೋದವಳು.
ಹಾಂ
ಹೋಗಿ ಹಂಗಾಗಿ ಇಲ್ಲ ನಮ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಮಾಡಿ ಮಾಡಿ ಅಂತ ಪಾಪ ಎಲ್ಲರೂ ಸಪೋರ್ಟ್ ಮಾಡಿದರು.
ಹಾಂ
ಅವಾಗ ಒಂದು ಸ್ವಲ್ಪ ಅವರು ಮುಖಾಂತರ ಒಂದು ಸ್ವಲ್ಪ ಭಯ ಕಮ್ಮಿ ಆಯಿತು ನನಗೆ, ಮಾಡ್ಬೇಕನ್ನೋ ಹುಚ್ಚಾಯಿತು.
ಹಾಂ ಹಾಂ
ಅವಾಗ ಮನ್ಯಾಗ ಗೊತ್ತಾಗಿ ಇಲ್ಲ ಮಾಡೋದೇ ಬೇಡ, ಆಮೇಲೆ ಮಕ್ಕಳು ಅದು ಎಜುಕೇಷನ್ ಅಂತ ನಿನಗೂ ಕಷ್ಟ ಆಗುತ್ತೆ ಬೇಡ ಅಂದರು.
ಹಾಂ ಹ್ಞೂ.
ಅವ್ರಿಗೆ ಗೊತ್ತಿಲ್ಲದ ಗೊತ್ತಿಲ್ಲದ ಹೋಗಿ ಮಾಡಿರೋದು ವಿಡಿಯೋಗಳಿದ್ದಾವೆ.
ಇದಾವೆ. ಅದ್ರ ಯಾವ ಡೈಲಾಗ್ಗಳು ಏನಾದ್ರು ನೆನಪದಾವ ನೆನಪಿಡ್ತಕ್ಕಂಥದ್ದು ಯಾವುದಾದ್ರು? ಈ ಡೈಲಾಗ್ ತುಂಬ ಚೆನ್ನಾಗಿತ್ತು, ಅದನ್ನು ಇಂಥವ್ರೊಬ್ರು ನಿರ್ದೇಶನ ಮಾಡಿದರು, ಈ ಥರ ಅದನ್ನು ಡೈಲಾಗ್ ಹೇಳಿದೆ. ಇನ್ ಕೇಸ್ ಅವತ್ತಿನ ಕಾಲದಲ್ಲಿ ಹೇಳಿರ್ತಕ್ಕಂಥ ಡೈಲಾಗನ್ನು ಇವತ್ತಿನ ಸಿಚುವೇಶನ್ದಲ್ಲಿ ಹೇಳಿ ಅಂದಿದ್ರೆ ಯಾವ ರೀತಿ ಹೇಳ್ಬೋದಾಗಿತ್ತು ನೀವು ಡೈಲಾಗನ್ನು?
ಇಲ್ಲ ಅದನ್ನ ರಿಪೀಟ್ ಹೇಳಿ ಅಂತ ಹೇಳ್ಕೊಂಡು ಹೇಳ್ಬೋದು. ನನಗೆ ಮಲ್ಲು ಬಾಗಲಕೋಟೆ ಜೊತೆ ಮಾಡೋ ಹೊತ್ನ್ಯಾಗ ಪಾಪ ನನ್ಗೆ ಅವತ್ತು ಮಗಳಿಗೆ ಒಂದು ಹುಷಾರಿದ್ದಿದ್ದಿಲ್ಲ, ನನಗೂ ಹುಷಾರಿದ್ದಿದ್ದಿಲ್ಲ ರೀ.
ಹಾಂ
ಅವರು ಮಾಡ್ತಕ್ಕ ಹಿಡಿಯುವಾಗ ನಾನು ತಕ್ಕ ಪಾತ್ರಧಾರಿ ಅಲ್ಲ ಅನಿಸ್ತು ಅವತ್ತು.
ಹಾಂ
ಅಂದ್ರೆ ಮಲ್ಲು ಬಾಗಲಕೋಟೆ ಕರ್ಕೊಂಡು ಹೋಗಿದ್ರು ಪಾಪ, ಅವರು ದೊಡ್ಡ ವ್ಯಕ್ತಿತ್ವದಲ್ಲಿದ್ದರು.
ಹಾಂ ಒಳ್ಳೆ ಒಳ್ಳೆ.
ಅವ್ರು ಕರ್ಕೊಂಡು ಹೋತಿನ ನಾನು ಒಳ್ಳೆ ಆ್ಯಕ್ಟರಾಗಿ ಆಗಲಿಲ್ಲಲ್ಲ ಅನ್ನೋದೊಂದಾಯಿತು.
ಹಾಂ
ನೆಕ್ಸ್ಟ್ ಅವ್ರಿಗೆ ಎಷ್ಟೋ ಸಲ ನಾನು ಮೀಟಾಗಿ ಸಾರಿ ಅಣ್ಣ ಆ ಥರ ಮಾಡೋಕ್ಕಾಗಲಿಲ್ಲ, ನಾನು ನಿಮ್ಮ ಜೊತೆ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ ಅನ್ಕೋಬೇಕಂದೆ.
ಹಾಂ
ಆಮೇಲೆ ಅವ್ರು ಸಿಕ್ಕೂ ಇಲ್ಲ, ನಾನು ಮಾತಾಡ್ಸೂ ಇಲ್ಲ.
ಹೌದನ್ರಿ. ಆಮೇಲೆ ಮೈ ಚಳಿ ಬಿಟ್ಟು ಅಭಿನಯಿಸ್ತಕ್ಕಂಥದ್ದನ್ನು ಮತ್ತೆ ಯಾರ ಜೊತೆನಲ್ಲಿ ಹೋಗಿ ಕಲಿತ್ರಿ?
ಅಂದರೆ
ಮೊದಲಂತೂ ಭಯ ಪಟ್ಕೊಂಡು ಮಾಡಿದ್ರಿ.
ಗಣೇಶ್ ಬಾಗಲಕೋಟೆ ಜೊತೆ ರೀ, ಪ್ರಿಯ ಮಾಮ.
ಗಣೇಶ್ ಯಾವುದು?
ಈಗ ಗೌಡ ಕಿತಾಪತಿ.
ಅದನ್ನು ಯಾವ ಡೈಲಾಗ್ಗಳು ಗೊತ್ತದವ ನಿಮ್ಗೆ, ನೆನಪದವ? ಅಥವಾ ಕತೆ ಒಳಗಿಂದ ಏನೋ ಒಂದು ಸಂಭಾಷಣೆ ಏನಾದ್ರು ಹೇಳಕ್ಕೆ ಸಾಧ್ಯ ಐತೆ?
ಕತೆ ಒಳಗೆ ಅಷ್ಟು ಸಂಭಾಷಣೆ ನಾನೇ ಬಾಯಲ್ಲಿ ಹೇಳ್ಕೊಂಡಿರೋದು, ಅದು ಕತೆ ಮಾಡೇ ಇಲ್ಲ ರೀ.
ಕತೆ ಮಾಡೇ ಇಲ್ಲ.
ಇಲ್ಲ, ಅದನ್ನು ಬರೆದಿಲ್ಲ, ಅವ್ರು ಹೇಳಿಲ್ಲ.
ಹಾಂ
ಸುಮ್ಮನೆ ಮಾತು ಮಾತಲ್ಲಿ ಬೆಳೆಸ್ಕೊಂತ ಅದು ಅವ್ರು ಬರೆದಿದ್ದು ಚೆನ್ನಾಗಿ ಅನಿಸ್ಲಿಲ್ಲ ಅಂದ್ರೆ ಇಲ್ಲ ಅಣ್ಣ ಇದನ್ನು ಮಾಡೋದು ಬೇಡ, ನಾವೇ ಇದನ್ನು ಮಾತಾಡೋ ಹೆಚ್ಚಿಗೆ ಮಾತಾಡೋಣ ಅಂತ ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ. ಹಂಗತಿ ಮಾತಾಡಿರ್ತಕ್ಕಂಥವು ಏನೇನು ಮಾತಾಡಿದಿರಂತ ಏನಾದ್ರು ನೆನಪದವ ನಿಮ್ಗೆ?
ಹ್ಞೂ, ನೆನಪದವಲ್ರಿ.
ಹೇಳಲ್ಲ ಅಂದ್ರೆ ಏನು ಹೇಳ್ತೀರ ಒಂದು ಡೈಲಾಗ್?
ಅವಾಗಿಲ್ಲ, ಅವರೊಬ್ಬರು ತೀರ್ಕೊಂಡಿರ್ತಾರೆ, ಅವ್ರಿಗೆ ಅಜ್ಜಿಗೆ ಒಂಥರ ಅವ್ರಿಗೆ ಯಾರೂ ಇರಲ್ಲ.
ಹಾಂ
ಮೊನ್ನೆ ಬಾಗಲಕೋಟೆ ಇದು ಗಣೇಶ್ ಬಾಗಲಕೋಟೆ ಜೊತೆ ವಿಡಿಯೋ ಮಾಡಿರೋದು, ಒಂದು ಓಣಿಲಿ ಅಜ್ಜಿ ತೀರ್ಕೊಂಡಿರುತ್ತೆ.
ಹ್ಞೂ ಹಾಂ
ಅವಾಗ ಅವರು ಅಳೋರು ಯಾರೂ ಇಲ್ಲ ಅಂತಂತ ನಮ್ಮದೊಂದು ಸಂಘ, ನಾವು
ಹಾಂ. ರುಡಾಲಿ ರುಡಾಲಿ ಅಂತ. ಹ್ಞೂ ಹಾಂ
ರುಡಾಲಿ ಅಂತ ಒಂದು ಸಂಘ. ಅವ್ರು ಕೇಳಕ್ಕೆ ಬರ್ತಾರೆ, ನಮ್ಗೆ ಅಳಕ್ಕೆ ಜನ ಬೇಕಿದ್ದಾರೆ ಕಳಿಸ್ತೀರಾ ಅಂತ.
ಹಾಂ
ಅವಾಗ ನಾವು ಹೇಳಿರೋದು, ಇಲ್ಲ ಇಲ್ಲ ನಾವು ಯಾರ್ದು ಒಂದು 500 600ಕ್ಕೆಲ್ಲ ಅಳೋರಲ್ಲ, 1000 2000 ಆದ್ರೆ ಅಳ್ತೀವಿ, ಅಯ್ಯೋ ಅಜ್ಜಿ ಹೆಂಗೆ ಸತ್ಬಿಟ್ಟೆ ಅಂತ ನಾವು ನೋಡ್ಕೊಂಡು ಅಳ್ತೀವಿ.
ಹ್ಞೂ ಹಾಂ. ಯಾವ ಥರ ಹತ್ರಿ
ಏನಿಲ್ಲ, ಅದು ಏನು ಅಜ್ಜಿ ಇವಾಗಾದರೂ ಉಂಡೆ ಅದು ತಿನ್ಕೊಂಡಿದ್ದೆಲ್ಲ, ನಾಗರ ಪಂಚಮಿ ಮುಂದೆ ಬಂದಿದೆ, ಆ ಪಂಚಮಿ ಬಿಟ್ಟು ನೀ ಸತ್ತು ಹೋದರೆ ನಮ್ಗೆ ಯಾರು ಗತಿ, ನೀನು ಬಿಟ್ಟು ಹೋಗ್ಬಿಟ್ಟೆ ಅಜ್ಜಿ ಅಂತ ಒಂದು ಡೈಲಾಗ್ ಇಟ್ಕೊಂಡು ಅತ್ತಿರೋದು.
ಹಾಂ, ಏನಜ್ಜಿ ನಾನೆಲ್ಲ ನಿನಗೆಲ್ಲ ಹೆಂಗೆ ಮಾಡಿದ್ನಲ್ಲ ಅಜ್ಜಿ ಅಂತ ಈ ಥರ ಏನಾರ?
ಹ್ಞೂ ಹ್ಞೂ ಈ ಥರ ಎಲ್ಲ ಮಾಡಿದೆ. ಅಲ್ಲೆಲ್ಲ ಬಾದಾಮಿ ಕಲಾವಿದರು ಒಬ್ಬರು ಇದ್ದರು, ಅವರು ಪ್ರಕಾಶ್ ಅಂತ ಗೊತ್ತಿಲ್ಲ ಅಷ್ಟೊಂದು ಹೆಸರು, ಅವರು ದೊಡ್ಡ ಕಲಾವಿದರೆ ಅವರು ಇದ್ರು.
ಯಾರು? ಹಾಂ ಹಾಂ
ಅವರು ಫೋರ್ಸ್ ಮಾಡಿದ್ರು ಅವತ್ತು ಮಾಡೋಣಕ್ಕ ಇದು ವಿಡಿಯೋನಂತ. ಅವಾಗ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ವಿ ಮಾಡ್ಕೊಂಡು.
ಹಾಂ.
ಯಾವುದೇ ಕಲಾವಿದರು ಮಲ್ಲು ಅಣ್ಣವ್ರು ಬರೆದ ಥರ ಕತೆಗಳದು ಮಾಡಿತ್ತು ಬಿಟ್ಟರೆ ಯಾವ ಕತೆಯಲ್ಲಿ ನಾನು ಬರೆದಿರೋ ಕತೆಗೆ ನಾನು ಆ್ಯಕ್ಟ್ ಮಾಡಿಲ್ಲ, ನಾವು ನಾವೇ ಹೇಳ್ಕೊಂಡು ಮಾಡಿರೋದು.
ಹೌದಲ್ಲ, ಹೌದಲ್ಲ.
ಅಂದ್ರೆ
ಯಾಕಂದ್ರೆ ಮಲ್ಲು ಅವ್ರ ಕತೆಗಳಲ್ಲೂ ಬಿಡು ತುಂಬ ಚೆನ್ನಾಗಿರುತ್ತೆ. ಯಾಕಂದ್ರೆ ಅಲ್ಲಿ ಒಬ್ಬರು ನಿಲುಗಲ್ಲ ಅಂತ ಇದ್ದಾರೆ, ಒಬ್ಬ ಒಳ್ಳೆಯ ಆ್ಯಕ್ಟ್ರು ಮಲ್ಲೂನ ಟೀಮ್ನಲ್ಲಿ.
ಇಲ್ಲ ಆ ವಿಡಿಯೋ. ಹ್ಞೂ
ಅವಳೇ ಒಂಥರ ಹಳ್ಳಿ ಪಾತ್ರಗಳನ್ನು ಆ ನಿಲುಗಲ್ಲ ಅಂತಾರ.
ಜಾಸ್ತಿ ನಾನು ಪರಿಚಯಕ್ಕೆ ಬಂದಿದ್ದಂದ್ರೆ ಮಲ್ಲು ಬಾಗಲಕೋಟೆ ವಿಡಿಯೋ ಮಾಡ್ದಲ್ಲಿಂದ ಅದು ನನ್ಗೆ ಒಂಥರ ಮಾನಸಿಕಾಗಿ ಅವಾಗ ಒಂದು ಸ್ವಲ್ಪ ದಿನ ನೊಂದ್ಕೊಂಡೆ.
ಹಾಂ
ಯಾಕಂತಂದ್ರೆ ನನಗೆ ಒಳ್ಳೆಯದಾಗಿ ಅವತ್ತು ಮಾತಾಡೋಕ್ಕಾಗಲಿಲ್ಲ.
ಹಾಂ
ನನಗೆ ಮನೆ ಕಡೆ ಮಗಳ ಕಡೆ ಒಂದು ಜವಾಬ್ದಾರಿ, ನಾನು ಬಿಟ್ಟು ಬಂದ್ನಲ್ಲ ವಿನಾಕಾರಣ ಹಾಸ್ಪಿಟ್ಲಲ್ಲಿ ಮಗಳು ಅಡ್ಮಿಂಟ್ ಇತ್ತು, ಬರಬೇಡ್ದಾಗಿತ್ತು, ಬಂದೆ ಅನ್ನೋ ಒಂದು ಟೆನ್ಷನ್ ಇಟ್ಕೊಂಡು ಅದೊಂದು ವಿಡಿಯೋ ಮಾಡಿದೆ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ತಕ್ಕೊಳ್ಳಲ್ಲ ಅಂತ ಅನ್ಕೊಂಡು ನೆಕ್ಸ್ಟ್ ಅಣ್ಣ ನಾನು ಮಾಡೋಕೆ ವಿಡಿಯೋ ಬರ್ತೀನಿ ಅಂತ ಅವ್ರು ಕೇಳಲೂ ಇಲ್ಲ.
ಹಾಂ
ಅವಾಗ ನಾನು ಹೇಳಿದೆ, ಅಣ್ಣ thanks, ನನಗೆ ತುಂಬ ಜನ ಗುರುತಿಸ್ತಾ ಇದ್ದಾರೆ ನಿಮ್ಮ ವಿಡಿಯೋದಿಂದ ಅಂತ ಮಲ್ಲು ಅಣ್ಣ ಕೇಳ್ಕೊಂಡೆ, ಮೆಸೇಜು ಮಾಡಿದೆ.
ಹಾಂ ಹ್ಞೂ.
ಮಾಡಿದೆಂದು ಸರಿ ಬಿಡಮ್ಮ ಅಂತ ಅನ್ಕೊಂಡು ಅವರು ಸುಮ್ಮಾದ್ರು. ಅವಾಗ ನನಗೊಂಥರ ಮಾನಸಿಕ ಆಯಿತು. ಯಾಕಂತಂದರೆ ನಾನು ಚೆನ್ನಾಗಿ ಅಭಿನಯಿಸಲಿಲ್ಲ, ಬೇಡ ಒಳ್ಳೇನು ಅವ್ರಿಗೆ ಹೋಗಿ ಅವಕಾಶ ಕೇಳೋದು ಅಂದ್ಕೊಂಡು ಅಲ್ಲಿಗೆ ರದ್ದು ಮಾಡ್ತೀನಿ ರೀ ನಾನು.
ನಾನು ಚೆನ್ನಾಗಿ ಅಭಿನಯಿಸಿದೆ. ಹಾಂ, ಅಲ್ಲೇ ಮಾಡು.
ಅವಾಗ ಇವಾಗ ಅಲ್ಲಿ ನೋಡಿದವ್ರು ಪ್ರತಿಯೊಬ್ಬರು ಕರೆದ್ರೂ ನಾನಿಲ್ಲ ಅನ್ನಲ್ಲ, ಬರಲ್ಲ ಅನ್ನಲ್ಲ, ಬರ್ತೀನಿ.
ಹಾಂ ಹಾಂ. ಈಗ ಆರಂಭದಲ್ಲಿ ಮನೆಯವ್ರಿಗೆ ಹೇಳಿದೆ, ವಿಡಿಯೋ ಅಂತೂ ಮಾಡಿದ್ರಿ.
ಹ್ಞೂ ಮನೇಲಿ
ವಿಡಿಯೋ ಆದ ನಂತರ ಮನೆಯವ್ರು ನೋಡಿದಾಗ ಏನು ಅಂತಂದರು? ಅವರ ಪ್ರತಿಕ್ರಿಯೆ ಹೇಗಿತ್ತು, ರಿಯಾಕ್ಷನ್ ಹೇಗಿತ್ತು?
ಏನು ಮಾಡಬೇಡ ಅಂತಂದಿದ್ವಲ್ಲ, ಇದೆಲ್ಲ ಯಾಕೆ ಮಾಡೋಕೆ ಹೋದಿ ಅಂತ ಕೇಳಿದ್ರು.
ಹಾಂ
ಇಲ್ಲ ನನಗೆ ಹುಚ್ಚು, ಸುಮ್ಮನೆ ಹೋಗಿದ್ದೆ ಅಂತ. ನೆಕ್ಸ್ಟ್ ಎಲ್ಲ ಹೋಗೋಕೆ ಹೋಗಬೇಡ ಅಂತಂದ್ರು.
ಹಾಂ
ಇಲ್ಲ ಇಲ್ಲ ಹೋಗಲ್ಲ ಹೋಗಲ್ಲ ಅಂತೀನಿ.
ಹಾಂ.
ನೆಕ್ಸ್ಟ್ ಅವರು ಯಾರು ಕರೀತಾರ ಸುಮ್ಮ ಹೋಗ್ಬಿಟ್ಟು ವಿಡಿಯೋ ಮಾಡಿ ಬಂದುಬಿಡ್ತೀನಿ.
ಬಂದುಬಿಡ್ತೀರಿ. ಅದರಿಂದ ನಿಮ್ಗೇನು ಪ್ರಾಫಿಟ್ ಅಂತ ಏನು ಬಂದಿಲ್ಲ?
ಇಲ್ಲ ಇಲ್ಲ,
ಅದರಿಂದ ಆದಾಯ ಅಂತ ಅಲ್ಲಿ ಬದುಕಿಗೆ ಒಂದಿಷ್ಟು ದುಡ್ಡು ಕಾಸು ಅಂತ ಅಲ್ಲಿ ಏನೂ ಇಲ್ಲ.
ಏನೇನಿಲ್ಲ, ನಾನು ಕೇಳೂನು ಕೇಳಿಲ್ಲ, ದುಡ್ಡೇ ಬೇಕಂತ ಕೇಳಿಲ್ಲ.
ಹಾಂ
ನನಗದು ಒಂಥರ ಹುಚ್ಚು, ಮಾಡಬೇಕಲ್ಲ, ನಾನು ಒಂಥರ ಗುರ್ತಿಸ್ಕೋಬೇಕು ಅನ್ನೋದು ಬಿಟ್ಟರೆ ಇನ್ನಾದರೂ ನನಗೆ ದುಡ್ಡಿಗೆ ಮಾಡಬೇಕಂತ ಆಸೆ ಇಲ್ಲ.
ಹಾಂ ಹಾಂ.
ಅವ್ರು ದುಡ್ಡು ಕೊಡಲಿ ಅಂತಲೂ ಹೋಗಲ್ಲ, ನೆಕ್ಸ್ಟ್ ಗುರ್ತಿಸ್ಕೊಂಡ್ರೆ ಸಾಕು.
ಹೋಗಲ್ಲ. ಹಾಂ, ಗುರುತಿಸ್ಕೊಂಡ್ರೆ ಸಾಕು. ಯಜಮಾನ್ರು ಸಪೋರ್ಟಿವ್ ಆಗಿದ್ದಾರಾ?
ಇಲ್ಲ, ಅವ್ರು ನನ್ನ ಜೊತೇಲಿಲ್ಲ.
ಇಲ್ಲ, ಓಕೆ. ಆಮೇಲೆ ಮಕ್ಕಳೆಲ್ಲ ಸಪೋರ್ಟಿವ್ ಆಗಿದ್ದಾರೆ?
ಮಕ್ಕಳೆಲ್ಲ ಸಪೋರ್ಟ್ ಮಾಡ್ತಾರೆ, ಮಾಡಮ್ಮ.
ಮಕ್ಕಳು ತಾಯಿಯವರೆಲ್ಲ ಸಪೋರ್ಟ್ ಮಾಡ್ತಾರೆ?
ಹಾಂ, ತಾಯಿಯವ್ರು ಅಂತಿರ್ತಾರೆ, ನೀನು ಅಲ್ಲಿ ಅಲ್ಲಿ ಬಿಟ್ಟು ಹೋಗ್ಬೇಡ, ಒಬ್ಬಳೇ ಆಗಿಬಿಡ್ತೀಯ, ಸುಮ್ಮನೆ ಮನೇಲಿ ಬೇರೆ ಗಂಡ್ಮಕ್ಳಿಲ್ಲ, ಏನಿದು ಮಾಡ್ಕೊತ ಹೋದರೆ ಅಂತ ಬೈತಿರ್ತಾರೆ, ಬುದ್ಧಿ ಮಾತು ಹೇಳ್ತಾರೆ.
ಹಾಂ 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 ಹ್ಞೂ
ಇಲ್ಲ ನೆಕ್ಸ್ಟ್ ಹೋಗಲ್ಲ ಹೋಗಲ್ಲ ಅಂದ್ಕೊಂಡು ನಾನು ಮುಂದುವರಿಸ್ತಾನೇ ಇದ್ದೀನಿ.
ಹ್ಞೂ. ಆಮೇಲೆ ನೀವೇ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು, ನೀವೇ ಕೆಲವೊಂದಿಷ್ಟು ಕಲಾವಿದರನ್ನು ಕರ್ಕೊಂಡು, ನೀವೇ ಒಂದು ವಿಡಿಯೋಗಳನ್ನು ಮಾಡಿ, ನೀವೇ ಏನಾರು ಒಂದು ಆದಾಯ ಮಾಡ್ಕೊಳ್ಳೋಂಥ ಸಾಧ್ಯತೆ ಐತಾ?
ಅಷ್ಟೊಂದು ನನಗೆ ತಲೆನೂ ಇಲ್ಲ, ಅದನ್ನು ನಾನು ಮಾಡಬೇಕು ಅಂತ ಇದೆ.
ಹ್ಞೂ.
ಸಪೋರ್ಟಿವಾಗಿ ಯಾರೂ ಇಲ್ಲ.
ಸಪೋರ್ಟಿವ್ ಆಗಿ ಅಂದ್ರೆ ನಿಮ್ಗೆ ಯಾವ ರೀತಿ ಸಪೋರ್ಟಿವ್ ಆಗಿ ಇರಬೇಕು?
ಅಂದರೆ ಸರಿ ನಾವೇ ಒಂದು ಮಾಡಿಬಿಡೋಣ ಬನ್ನಿ ಅಂತ ಮನೆಯವ್ರ ಸಪೋರ್ಟ್ ಆಗಲಿ, ಇಲ್ಲ ಅಂತಂದ್ರೆ ಹೊರ್ಗಿನ ಜನ ಆಗಲಿ ಸಪೋರ್ಟಿವ್ ಆಗಿಲ್ಲ.
ಹ್ಞೂ. ಹೊರಗಿನ ಜನ ಸಪೋರ್ಟಿವ್ ಅಂದ್ರೆ ಏನು ದುಡ್ಡು ಕಾಸಿನಿಂದ ಬೇಕು, ಏನು ಕತೆ ಬರೆದು ಕೊಡೋಂಥವ್ರು ಬೇಕು, ಚಿತ್ರೀಕರಣ ಮಾಡ್ತಕ್ಕಂಥವ್ರು ಬೇಕು, ಕಲಾವಿದರು ಬೇಕು, ಯಾರು ಬೇಕಾ ನಿಮಗೆ?
ಇಲ್ಲ, ದುಡ್ಡು ಕಾಸಿನಿಂದನೇ ಸಪೋರ್ಟ್ ಬೇಕು. ಮೇನ್ ಅಂದ್ರೆ ದುಡ್ಡು ಕಾಸು ಹಾಕಿದ್ರೇ ಅದೊಂದು ನಾವು ಇದು ಮಾಡೋಕ್ಕೆ ಸಾಧ್ಯ.
ಹಾಂ ಹಾಂ
ಮಾತಿಂದಾಗಲಿ ಕತೆಯಿಂದಾದರೂ, ಕತೆ ಯಾರಾದರೂ ಬರೆದು ಕೊಡಿ ಅಂದ್ರೆ ಬರೆದು ಕೊಡ್ತಾರೆ.
ಹ್ಞೂ
ಅದು ನಾವಾದರೂ ನಮ್ಮ ಮನುಷ್ಯಂದಾದರೂ ನಾನು ಕತೆ ಬರೀತೀನಿ ಅಂತ ಅನ್ಸುತ್ತೆ. ಆದ್ರೆ ಕನ್ನಡ ಬರದೇ ಇರೋ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೀನಿ.
ಹ್ಞೂ ಹ್ಞೂ.
ನಾನು ಬರಿಬಲ್ಲೆ ಕತೆನ, ಬಟ್ ಈಗ ಜನ ಬೇಕು, ಮೇನ್ ದುಡ್ಡು.
ಹಾಂ. ಅಲ್ಲಲ್ಲ, ಈಗ ನೀವು ಮರಾಠಿನಲ್ಲಿ ಹೇಳ್ತಕ್ಕಂಥದ್ದು ಕಥೆನ ಕನ್ನಡಕ್ಕೆ ಅನುವಾದ ಮಾಡ್ತಕ್ಕಂಥ ಸಾಕಷ್ಟು ಲೇಖಕರದಾರ. ಮರಾಠಿ ಭಾಷೆಯನ್ನು ನಾವು ಕನ್ನಡಕ್ಕೆ ಅನುವಾದ ಮಾಡಿಕೊಡು.
ಅದನ್ನು ಯಾರೂ ಟೈಮ್ ತೊಗೊಂಡು ಸರಿ ನಾ ಬರಿತೀನಿ ನೀವು ಹೇಳಿ ಅಂತನ್ನೋರು ಇಲ್ಲ.
ಹಾಂ
ಇಲ್ಲ ನಾವು ಟೈಮ್ ಇದೆ ನೀವು ಹಿಂಗೆ ಮಾಡಿಕೊಟ್ರೆ ನಾನು ಮಾಡ್ತೀನಿ ಮಾಡೋಣ ಅಂತ ಯಾರೂ ಸಪೋರ್ಟಿವ್ ಆಗಿಲ್ಲ.
ಹಾಂ
ಸುಮ್ಮನೆ ಜಸ್ಟ್ ಯಾರೋ ಕರೆದ್ರೆ ಮಾಡೋಣ ಅಕ್ಕ, ನಮ್ಮ ಜೊತೆ ಯಾರೂ ಇಲ್ಲ ಹೆಣ್ಮಕ್ಳು, ನೀವು ಬರ್ತೀರಾ ಅಂದ್ರೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ, ಅಲ್ಲೇನು ವಾದ ಮಾಡಲ್ಲ, ಮನೆಗೆ ಬಂದು ಬಿಡ್ತೀನಿ ಅಷ್ಟೆ.
ಹಾಂ. ಓಕೆ, ಈಗ ಒಂದು ಭಾಗ ಒಂದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎರಡನೇ ಭಾಗವನ್ನು ಮತ್ತೆ ಮುಂದುವರಿಸ್ತೀನಿ.